ಕಾಲ್ ಸೆಂಟರ್ ಉದ್ಯೋಗಿಗಳ ಅಪಹರಣ ಪ್ರಕರಣದಲ್ಲಿ ಬಂಧನಕ್ಕೊಳಗಾಗಿರುವ ಕಾನ್ಸ್ಟೇಬಲ್ ಸೇರಿ ಎಂಟು ಮಂದಿ ಆರೋಪಿಗಳು ತಾವು ಮಾಡಿಕೊಂಡಿದ್ದ ಸಾಲ ತೀರಿಸಲು ಕೃತ್ಯ ಎಸಗಿದ್ದಾಗಿ ಹೇಳಿಕೆ ನೀಡಿದ್ದಾರೆ ಎಂದು ಮೂಲಗಳು ತಿಳಿಸಿವೆ. ಕೋಲಾರ ನಿವಾಸಿಗಳಾದ ಮೂವತ್ತು ವರ್ಷದ ಜಬೀವುಲ್ಲಾ, ಮೂವತ್ತು ವರ್ಷದ ಪವನ್, ಮೂವತ್ತು ವರ್ಷದ ಅತೀಕ್, ಇಪ್ಪತ್ತಾರು ವರ್ಷದ ಭರತ್ ಪ್ರಸನ್ನಕುಮಾರ, ಇಪ್ಪತ್ತಾರು ವರ್ಷದ ಪ್ರಸನ್ನಕುಮಾರ್, ಕೆಆರ್ಪುರ ನಿವಾಸಿ ನಲವತ್ತೈದು ವರ್ಷದ ಶಾಬಾಜ್ ಅಹಮದ್ ಮತ್ತು ಅಹಮದಾಬಾದ್ ಮೂಲದ ಮೂವತ್ತು ವರ್ಷದ ತೇಜಸ್ ದೇವ ಮತ್ತು ಕೋಲಾರ ಜಿಲ್ಲೆಯ ಮಾಲೂರು ಠಾಣೆ ಕಾನ್ಸ್ಟೇಬಲ್ ಚಲಪತಿ ಎಂಬುವವರನ್ನ ಬಂಧಿಸಲಾಗಿದೆ. ಆರೋಪಿಗಳು ಕಾಲ್ ಸೆಂಟರ್ ಉದ್ಯೋಗಿಗಳಾದ ಪವನ್, ರಾಜ್ವೀರ್, ಆಕಾಶ್ ಮತ್ತು ಅನಸ್ ಅವರನ್ನ ಅಪಹರಣ ಮಾಡಿ ಹಣಕ್ಕೆ ಬೇಡಿಕೆ ಇಟ್ಟಿದ್ರು. ಈ ಸಂಬಂಧ ದಾಖಲಾದ ದೂರಿನನ್ವಯ ಕಾರ್ಯಾಚರಣೆ ನಡೆಸಿ ಆರೋಪಿಗಳನ್ನ ಬಂಧಿಸಿ ಹೆಚ್ಚಿನ ವಿಚಾರಣೆಗಾಗಿ ನಾಲ್ಕು ದಿನ ವಶಕ್ಕೆ ಪಡೆಯಲಾಗಿದೆ ಎಂದು ಪೊಲೀಸರು ಮಾಹಿತಿಯನ್ನ ನೀಡಿದ್ದಾರೆ. ಆರೋಪಿಗಳ ಪೈಕಿ ಪವನ್, ಅತೀಕ್ ಹಾಗೂ ಕಾನ್ಸ್ಟೇಬಲ್ ಚಲಪತಿ ಹಾಗೂ ಇತರೆ ಆರೋಪಿಗಳು ಲಕ್ಷಾಂತರ ರೂಪಾಯಿ ಸಾಲ ಮಾಡಿಕೊಂಡಿದ್ರು. ಅಲ್ಲದೆ ತೇಜಸ್ ದೇವ ಮತ್ತು ಪವನ್ ಈ ಹಿಂದೆ ಕಾಲ್ ಸೆಂಟರ್ ತೆರೆಯಲು ಮುಂದಾಗಿ ಲಕ್ಷಾಂತರ ರೂಪಾಯಿ ಕಳೆದುಕೊಂಡಿದ್ರು. ಜೊತೆಗೆ ತೇಜಸ್ ದೇವ್ನ ಸಹೋದರಿ ಮದುವೆ ಮಾಡಬೇಕಿತ್ತು. ಕಾಲ್ ಸೆಂಟರ್ಗಳ ಉದ್ಯೋಗಿಗಳ ಅಪಹರಣಕ್ಕೆ ಸಂಚು ರೂಪಿಸಿದ್ರು ಎಂದು ಪೊಲೀಸರು ಮಾಹಿತಿಯನ್ನ ನೀಡಿದ್ದಾರೆ. ಆರೋಪಿಗಳ ಪೈಕಿ ತೇಜಸ್ ದೇವ ನಾಲ್ಕೈದು ವರ್ಷಗಳಿಂದ ಬೆಂಗಳೂರಿನಲ್ಲಿ ವಾಸವಾಗಿದ್ದು ಪವನ್ನ ಸ್ನೇಹಿತನಾಗಿದ್ದಾನೆ. ವ್ಯವಹಾರದಲ್ಲಿ ನಷ್ಟ ಹೊಂದಿದ್ದರಿಂದ ಅಕ್ರಮವಾಗಿ ಹಣ ಸಂಪಾದಿಸಲು ಮುಂದಾಗಿದ್ದಾರೆ. ಅದರಂತೆ ಇತ್ತೀಚೆಗೆ ನಕಲಿ ಕಾಲ್ ಸೆಂಟರ್ಗೆ ಮೇಲೆ ಪೊಲೀಸರ ದಾಳಿ ನಡೆಸಿ ಕೆಲ ಆರೋಪಿಗಳನ್ನ ಬಂಧಿಸಿದ್ದಾರೆ. ಅದರಂತೆ ನಗರದಲ್ಲಿ ಬಹುತೇಕ ನಕಲಿ ಕಾಲ್ ಸೆಂಟರ್ಗಳು ಇವೆ, ಅವುಗಳನ್ನೇ ಟಾರ್ಗೆಟ್ ಮಾಡಬೇಕು ಎಂದು ತೇಜಸ್ ದೇವ ತನ್ನ ಸ್ನೇಹಿತನೊಬ್ಬನಿಗೆ ಪರಿಚಯಸ್ಥ ಯುವಕನನ್ನ ಕೆಲಸಕ್ಕೆ ಸೇರಿಸಬೇಕೆಂದು ಹೇಳಿ ಗ್ಲೋಬಲ್ ಕನೆಕ್ಟ್ ಟೆಲಿಕಾಂ ಕಾಲ್ ಸೆಂಟರ್ನ ವಿಳಾಸ ಪಡೆದುಕೊಂಡಿದ್ದ. ಅದರಂತೆ ಸಂಚು ರೂಪಿಸಿ ಅಪಹರಣ ಮಾಡಿ ಕೃತ್ಯ ಎಸಗಿದ್ದಾಗಿ ಎಂದು ಪೊಲೀಸರು ಮಾಹಿತಿ ನೀಡಿದ್ದಾರೆ. ಈ ಸಂಬಂಧ ಕೋರಮಂಗಲ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಠಾಣಾಧಿಕಾರಿ ಎಸ್ಎಲ್ಆರ್ ರೆಡ್ಡಿ ಮತ್ತು ತಂಡ ಕಾರ್ಯಾಚರಣೆ ನಡೆಸಿದೆ. Bureau report Vedamurthy, N K S T V four, Bengaluru.